ಏನಿದು ಹೆನ್ನಾಗರ ಕಟ್ಟೆ ಹತ್ರ ದೇವಸ್ಥಾನ ಐತಲ್ಲ, ಏನಿದ್ರ ವಿಶೇಷ ಅಕ್ಕ?
ಇವರು ಮೂರು ಜನ ಅಣ್ಣ ತಮ್ಮಂದಂತೆ, ಸಿದ್ಲಿಂಗಪ್ಪನು, ಜ್ಯೋತ್ಲಿಂಗಪ್ಪನು, ಈ ನಾಗೇಂದ್ರಪ್ಪನು. ಮೂರು ಜನ ಅಣ್ಣ ತಮ್ಮಂದ್ರಾದ್ರೆ ಇವರು ಒಂದು ನಮ್ಮ ಸಾಮಾನ್ಯವಾದ ಹೆಂಗ್ಸ್ ಹೊಟ್ಟೆಗೆ ಹುಟ್ಟಿರೋದವ್ರು. ಆ ಹುಟ್ಟಿದಾಗ ಏನಾಯ್ತು, ಇವ್ರಿಬ್ರು ನಾನು ಅಲ್ಕೋತೀನಿ, ನಾನು ಇಲ್ಕೋತೀನಿ ಅಂತ ಹೇಳಿದ್ರಂತೆ. ಈ ಅಪ್ಪನ ಏನ್ ಮಾಡ್ದ, ನಾನು ಕೆರೆ ಒಳಗೆ ಇರ್ತೀನಿ ಅಂತ ಹೇಳಿದ್ನಂತೆ. ಅವ್ರ ಅಮ್ಮನು ಯಾವಾಗೂ ಈ ಅಪ್ಪನ, ಇವ್ರಿಬ್ರು ಅಣ್ಣ ತಮ್ಮಂದ್ರು ಇವನ್ ಹೊಡೆದಾಕ್ಬೇಕು ಅಂತ ಮಾತಂತೆ. ಈ ಅಮ್ಮನು ಮಗನ ಎತ್ತವಳಲ್ಲ, ಅದಕ್ಕೋಸ್ಕರ ಆಯಮ್ಮನ ಏನ್ ಮಾಡ್ತಾಳೆ, ಅರಿವೆಗಳು ಸಂದಾಗ ಗಿಡಗಳು, ಇದು ತೆಕ್ಕೆಗಳ ಕೆಳಗೆ ಇಕ್ಕೊಂಡು ಸಾಕಿರೋದು ಈ ಅಮ್ಮನ್ನ. ಸಾಕಿದಾಗ ಏನಾಯ್ತು, ಇವರಿಬ್ರು ಒಬ್ಬಪ್ಪನ ಹೆನ್ನಾಗರದಾಗ ಆಗವನೆ, ಸಮಾಧಿ ಆಗವನೆ, ಇನ್ನೊಬ್ಬಪ್ಪನು ಎಲ್ಲ ಬೇರೆ ಕಡೆ ಹೋಗವನೆ. ಈ ಅಪ್ಪನ ಭಾಗ ಕೇಳಿದ್ನಂತೆ, ಅವನ್ಗೆ ಯಾಕೆ ಕೊಡ್ಬೇಕು ಭಾಗ ಅಂತ ಕೇಳಿದ್ರಂತೆ. ಹ್ಞೂ, ನನ್ಗೂ ಬೇಕಮ್ಮ ಅಂತ ಹೇಳದ್ನಂತೆ. ಹೇಳ್ದವಾಗ ಸರಿ ನಡಿ, ಕೆರೆನಾಗ ಏಳು ಕೊಪ್ಪರಿಗೆ ಐತೆ ಅಂತೀರಿ. ಅವ್ರ ಅಮ್ಮನ್ ಕೊಟ್ಟಿರ, ಅವ್ರ ಅಮ್ಮನ್ ಕೊಟ್ಟಿರ ವಸ್ತುಗಳು ಏಳು ಐತೆ ಅಂತೆ, ಏಳು ಕೊಪ್ಪರಿಗೆ. ಅದ್ರಾಗ ಈ ಅಪ್ಪನ ಅವನಂತೆ. ಅವ್ರ ಅಣ್ಣ ತಮ್ಮಂದ್ರ ಅಲ್ಲಿ ಇಲ್ಲಿ ಜೀವ ಸಮಾಧಿ ಆಗವ್ರಂತೆ. ಅಷ್ಟು ಗೊತ್ತು.
ಚೆನ್ನಾಗೈತಲ್ಲ ದೇವ್ರು.
ಅಕ್ಕ, ಅದಕ್ಕೇನೆ ಅಲ್ಲಿ ಈ ಥರ ಮಾಡಿ ನಿಲ್ಸಿರೋದಕ್ಕ?
ಹ್ಞೂನಮ್ಮ, ಆ ಅಪ್ಪನೇ ಈ ಅಪ್ಪನು. ಆವಾಗ ಅವ್ರ ಅಮ್ಮನು ಅವ್ರ ಮಗನ್ನ, ಅವರಿಬ್ರು ಮಕ್ಳುನು ಇವನ್ನ ಹೊಡೆಯಕ ಬಡಿಯಕ ಹೋದ್ರಂತೆ. ಇವನ್ ನನ್ನಿಂದ ಯಾಕಮ್ಮ ನೀನು ಏಟ್ ತಿಂತೀಯ, ನಾನೇ ಓದ್ತೀನಿ ಅಂತ ನಡಿ ಕೆರೆಗೆ ಬಂದು ಈ ಥರ ಶಿಲೆ ಆಗಿರೋದು ಆತನು.
ಹೆನ್ನಾಗರ ಕೆರೆ ತುಂಬಿ ಮರವೆ ಹೋದ್ರೆ ನಾನು ಅಪರೂಪವಾಗಿ ಕಣ್ ಬೀಳ್ತೀನಿ ಎಲ್ಲಾರ್ ಕಣ್ಕೂನು ಅಂತ. ಈ ಕೆರೆ ಮರವೆ ಹೋದ್ರೆ ಆ ಯಪ್ಪನು ಕೆರೆ ಮೇಲೆ ಇಳಿತಾನೆ.
ಇಳಿಯೋದಲ್ಲ, ಆಕಾಶಕ್ಕ ಭೂಮಿಗೆ ಆ ಅಪ್ಪನು ಒಬ್ಬನೇ ಇರ್ತಾನೆ, ಒಬ್ಬನೇ.